ಅತಿ ಮಧುರ ನಿನ್ನ ಗಾನ,
ವೇಣುವಾದನ
ಅತಿ ಮಧುರ ನಿನ್ನ ಗಾನ,
ವೇಣುವಾದನ ಇಂದು ಶುಭ ದಿನ,
ಏನು ಕಾರಣ,
ಇಂದು ಶುಭ ದಿನ,
ಏನು ಕಾರಣ,
ನಮ್ಮ ಬಾಳು ನಂದನ ರಮ್ಯ ಜೀವನ, ಆ ನಮ್ಮ ಬಾಳು ನಂದನ ರಮ್ಯ ಜೀವನ
ನಮ್ಮ ಬಾಳು ನಂದನ ರಮ್ಯ ಜೀವನ, ಆ ನಮ್ಮ ಬಾಳು ನಂದನ ರಮ್ಯ ಜೀವನ, ಅತಿ ಮಧುರ ನಿನ್ನ ಗಾನ.
ವೇಣುವಾದನ.
ಗಿಣಿ ನೀನೆ ನನ್ನ ಬಾಳಿನ ಭಾಗ್ಯದೇವತೆ, ಮಧುರ ಗಾನದಿಂದ ಎನ್ನ ಚಿಂತೆ ಮರೆಸಿದೆ.
ಆ
ನೀನೆ ನನ್ನ ಬಾಳಿನ ಭಾಗ್ಯದೇವತೆ, ಮಧುರ ಗಾನದಿಂದ ಎನ್ನ ಚಿಂತೆ ಮರೆಸಿದೆ.
ಆವ ಪುಣ್ಯ ಫಲವು ನಾ ನಿಮ್ಮ ವರಿಸಿದೆ, ಆವ ಪುಣ್ಯ ಫಲವು ನಾ ನಿಮ್ಮ ವರಿಸಿದೆ.
ಅತಿ ಮಧುರ ನಿನ್ನ ಗಾನ,
ವೇಣುವಾದನ ಇಂದು ಶುಭ ದಿನ,
ಏನು ಕಾರಣ,
ಇಂದು ಶುಭ ದಿನ,
ಏನು ಕಾರಣ,
ನಮ್ಮ ಬಾಳು ನಂದನ
ನಮ್ಮ ಬಾಳು ನಂದನ ರಮ್ಯ
ಜೀವನ
ನಮ್ಮ ಬಾಳು ನಂದನ ರಮ್ಯ ಜೀವನ, ಅತಿ ಮಧುರ ನಿನ್ನ ಗಾನ.
ರಮ್ಯ ಜೀವನ ವೇಣು ವಾದನ. ಪ್ರಾಣೇಶ್ವರ, ಹಾಗಾದರೆ ಯುದ್ಧ ನಿಶ್ಚಯವಾಯಿತು.
ರುಕ್ಮಿಣಿ,
ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು?
ಬೇರೆ ಉಪಾಯವಿಲ್ಲ ಪ್ರಿಯತಮೆ. ನರರ ದುರಹಂಕಾರದಿಂದ ಯುದ್ಧವಿಂದು ಅನಿವಾರ್ಯ. ಆದರೆ ಎಂತಹ ಯುದ್ಧವೆಂದರೆ ವಿಶ್ವ ಸೃಷ್ಟಿಯಲ್ಲಿ ಇಲ್ಲಿಯವರೆಗೂ ಎಲ್ಲಿಯೂ ಆಗದಂತಹ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ ಹನ್ನೊಂದು ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು.
ಆಹಾ
ಮತ್ತೊಂದು ಕಡೆ ಪಾಂಡವರ ಏಳು ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಮಾನವ ರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರು? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಪ್ರಭು, ಮಾನವ ಲೋಕವನ್ನು ಪ್ರಳಯವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪುಗೆಡಲೇಕೆ? ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ?
ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಹಳಿವೆ, ನೂತನದ ಆವಿಷ್ಕಾರ, ಯುದ್ಧವಿಂದು ಅವಶ್ಯಕ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತದ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವನ್ನಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವೆನು. ಅದು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿಯೇ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೇ ನೀಡುವುದು.
ಪ್ರಾಣೇಶ್ವರ,
ರುಕ್ಮಿಣಿ,
ನ್ಯಾಯಕ್ಕಿರದಂತ ಮೌಲ್ಯ ಅನ್ಯಾಯಕ್ಕೆ ಕಿಹುದು, ನ್ಯಾಯಕ್ಕಿರದಂತ ಮೌಲ್ಯ ಅನ್ಯಾಯಕ್ಕೆ ಕಿಹುದು, ನಿಮ್ಮೊಳಿಹ ಮರ್ಮವನು ನಾ ತಿಳಿಯನು, ನಿಮ್ಮೊಳಿಹ ಮರ್ಮವನು ನಾ ತಿಳಿಯನು, ಈ ನಿಮ್ಮ ಲೀಲೆಯ ಮೂಲವೆನಿತು ಈ ನಿಮ್ಮ ಲೀಲೆಯ ಮೂಲವೆನಿತು ಕೇಳೆನ್ನ ಕಾಂತ ಓ ಸುಗುಣವಂತ, ಕೇಳೆನ್ನ ಕಾಂತ ಸುಗುಣ ಭರಿತ.
ಧರ್ಮ ಸಂಸ್ಥಾಪನೆಗೆ ಸಮರ ಅನಿವಾರ್ಯ, ಧರ್ಮ ಸಂಸ್ಥಾಪನೆಗೆ ಸಮರ ಅನಿವಾರ್ಯ, ಪಾಪ ನಿರ್ಮೂಲನೆಯು ವಿಧಿಯ ನಿಯಮ, ಪಾಪ ನಿರ್ಮೂಲನೆಯು ವಿಧಿಯ ನಿಯಮ, ಈ ಯುಗದ ಏಳ್ಗೆಗೆ ನನ್ನೀ ಶ್ರಮ, ಈ ಯುಗದ ಏಳ್ಗೆಗೆ ನನ್ನೀ ಶ್ರಮ, ಕೇಳೆನ್ನ ಕಾಂತೆ ಓ ಸುಗುಣವಂತೆ, ಕೇಳೆನ್ನ ಕಾಂತೆ ಸುಗುಣ ಭರಿತೆ.
ಪ್ರಾಣೇಶ್ವರ, ನಿನ್ನ ಸ್ಪರ್ಶವು ಮೃತ ಸಂಜೀವಿನಿ.
ರುಕ್ಮಿಣಿ,
ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ಸ್ವಾಮಿ?
ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ಅದರೊಳಗಿನ ವಿಷದ ಹಾವಯವವನ್ನು ಛೇದಿಸಿದ ಹೊರತಾಗಿ ಮತ್ಯಾವ ಅಪಾಯವೂ ಇಲ್ಲ. ಆರ್ಯವರ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸೂರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಾಗಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿರುವುದು. ನಾನದನ್ನು ರಕ್ತಾಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರಿಯೆ.
ಪ್ರಾಣೇಶ್ವರ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೇ ಧಿಕ್ಕಾರವಿರಲಿ.
ರುಕ್ಮಿಣಿ,
ಈ ಯುದ್ಧವನ್ನು ನಿಲ್ಲಿಸು, ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು. ಈ ಘೋರ ಹತ್ಯಾಕಾಂಡ ನಿಲ್ಲಲಿ ಪ್ರಭು.
ರುಕ್ಮಿಣಿ, ನಿನ್ನೀ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಯ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ನನ್ನೀ ಕೊನೆಯ ಪ್ರಯತ್ನವು
ಹಾ ಹಾ ವಿಫಲವಾಗುವುದಿಲ್ಲ, ಸಫಲವಾಗುವುದು. ಪ್ರಯತ್ನಿಸಿ ನೋಡಿ.
ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ. ನಸುನಗೆಯೇ ಮನಕಾನಂದದ ಫಲ. ಅಹುದಲ್ಲವೇ ಸ್ವಾಮಿ? ನಸುನಗೆಯೇ ಮನಕಾನಂದದ ದಾಸಪಾಲ ಶೇಷಶಯನ ನಿನ್ನ ನಿರ್ಮಲ ಭಾವವೇ ಧರ್ಮದ ಮೂಲ. ವಾಸುದೇವ, ದಾಸಪಾಲ ಶೇಷಶಯನ ನಿನ್ನ ನಿರ್ಮಲ ಭಾವವೇ ಧರ್ಮದ ಮೂಲ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ.
ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ.
ಆಹಾ
ಮಂದರ ಗಿರಿಧರ ನರಸಿದಯಾಮಯಿ, ಮಂದರ ಗಿರಿಧರ ನರಸಿದಯಾಮಯಿ. ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ.
ಸ್ವಾಮಿ,
ರುಕ್ಮಿಣಿ,
ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿದು ಬಾಳ್ವ ನಾನು ಧನ್ಯ. ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿದು ಬಾಳ್ವ ನಾನು ಧನ್ಯ. ಶ್ಯಾಮಲ ವರ್ಣನೆ ಆ ಆ ಆ ಓ ಓ ಶ್ಯಾಮಲ ವರ್ಣನೆ ನಿರ್ಮಲ ಭಾವದ ಪ್ರೇಮ ಪ್ರಸಾದ, ನಿರ್ಮಲ ಭಾವದ ಪ್ರೇಮ ಪ್ರಸಾದ. ತಾಮಸ ಗೈಯದೆ ಭಾಮಿನಿಗೆ ಸ್ವಾಮಿ ವಸುಧೆಯೊಳು ನೀ. ತಾಮಸ ಗೈಯದೆ ಸ್ವಾಮಿನಿಗೆ ಸ್ವಾಮಿ ವಸುಧೆಯೊಳು ತಾಮಸ ಗೈಯದೆ ಭಾಮಿನಿಗೆ ಸ್ವಾಮಿ ವಸುಧೆಯೊಳು ಮೀ ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ ಕುಸುಮನಯನ ಲೀಲಾ.
ಗಂಧ ಪರಿಮಳವ ಧರಿಸಿ ಮಂದಾಸದಿಂದೆನ್ನ ವರಿಸಿ, ಗಂಧ ಪರಿಮಳವ ಧರಿಸಿ ಮಂದಾಸದಿಂದೆನ್ನ ವರಿಸಿ, ಮನ ಮಂದಿರದೊಳು ನೆಲೆಸಿ.
ಆಹಾ
ಆ
ಆ ಆ
ಆ
ಆ
ಆ ಓ
ಓ ಓ ಓ
ಮನ ಮಂದಿರದೊಳು ನೆಲೆಸಿ ಪ್ರಣಯಾನಂದದ ತನಿರಸ ಬೀರುವ, ಪ್ರಣಯಾನಂದದ ತನಿರಸ ಬೀರುವ ಚೆಲುವಿನ ತಾರೆಯ ಒಲವನ್ನು ತೋರುವೆ ನಿಲುಕು ನೀಲಾಂಬರಿ.
ಆ.
ಚೆಲುವಿನ ತಾರೆ ಒಲವನ್ನು ತೋರುವೆ ನಿಲುಕು ನೀಲಾಂಬರಿ. ಚೆಲುವಿನ ತಾರೆಯ ಒಲವನ್ನು ತೋರುವೆ ನಿಲುಕು ನೀಲಾಂಬರಿ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂದರ ಗಿರಿಧರ ನರಸಿದಯಾಮಯಿ, ಮಂದರ ಗಿರಿಧರ ನರಸಿದಯಾಮಯಿ. ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ.